ಅಡೇಡಾ
ರೀ, ಜೀನ್ಸ್ ಗೀನ್ಸ್ ಹಾಕೊಂಡೆಲ್ಲ ಹೊರಟಿದ್ದೀರಾ? ಒಂದ್ ಕೆಲ್ಸ ಆಗ್ಬೇಕಾಗಿತ್ತು.
ಲೇ ಆಯ್ಕೊಂತೀನಿ ಅವಳೆ, ಏನಾದ್ರೂ ಅದಾಕು ಇದಾಕು ಅಂತ ಹೇಳಿದ್ರೆ ತಲೆ ಮೇಲೆ ಕಲ್ಲೇ ತಾಕ್ಬಿಡ್ತೀನಿ.
ಏನೋ ಅಧಿಕಾರ ಇದ್ದಾಗ ಸ್ವಲ್ಪ ಮಾಡ್ಕೊಂಬಿಡ್ಬೇಕಪ್ಪ. ನೀವೊಬ್ರು ನೆಟ್ಟಗಿದ್ರೆ ಸಾಕಾ? ಪ್ಲೀಸ್ ರೀ, ಒಂದ್ಸಲ ಮಾಡ್ರಿ, ಹಠ ಬಿಡಿ, ಚಾನ್ಸ್ ಸಿಕ್ದಾಗ ಮಾಡಿ.
ನೋ, ನಾ ಮಾಡಲ್ಲ.
ನೀವ್ ಮಾಡಲ್ಲ ಅಂದ್ರೆ ನಾನು ನಿಮ್ಮನ್ ಬಿಡಲ್ಲ. ಇವತ್ತಿನ ಪಾರ್ಟಿ ಕ್ಯಾನ್ಸಲ್.
ತೆಗಿ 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 ತೆಗಿ. ಅಮಲು ತುಂಬ ತುಮಲು.
Have a nice party.
Thanks.
ಏನ್ರಿ?
ಏನು?
ನಿಮ್ದು ಬಿಳಿ ದಾರ, ಚಿಕನ್ ಗಿಕ್ಕನ್ ಎಲ್ಲ ಮುಟ್ಬೇಡಿ.
ಓಕೆ.
ಏ ಕರಣಿ, ಎಲ್ಲ ಐಟಮ್ ಗರ್ಲು
ಬಾಸ್, ನಿಮ್ ಸೈಜಲ್ಲೇ ಬರ್ತಾ ಇದೆ ನೋಡಿ ಬಾಸ್.
ಸರ್, ನಿಮ್ಮ ಕೆಲಸ ಆಯಿತು. ನಾಳೆಯಿಂದ ನೀವು ಆರಾಮಾಗಿ ಆಫೀಸ್ಗೆ ಹೋಗ್ಬೋದು. ಯಾರಿಗೂ ಡೌಟ್ ಬರಬಾರ್ದು ಅಂತ ಎಲ್ಲ ಆಫೀಷಿಯಲ್ಸ್ನು ಕರೆಸಿದ್ದೀನಿ. ನಿಮ್ಮ ದುಡ್ಡಲ್ಲಿ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ.
ದುಡ್ಡಿಂದಾನೇ ಸಿಗಾಕೊಂಡ್ವಿ, ಆ ದುಡ್ಡಿಂದಾನೇ ಎಸ್ಕೇಪ್ ಆದ್ವಿ. ಎಂಜಾಯ್.
ಹ್ಮ್ ಹ್ಮ್ ಪ್ರಹ್ಲಾದ,
ಏನ್ ಮಾಡ್ತಿದ್ದೀರಿ?
ನನ್ ಡ್ರಾಯಿಂಗ್ ಹೇಗಿದೆ ಪಪ್ಪ?
ಸೂಪರ್ ಆಗಿದೆ.
ಇದ್ರರ್ಥ ಏನು?
ಇದು ಅರ್ಥ, ಈ ಹಾವು ಮರಿಗಳನ್ನ ತಿನ್ನೋಕ್ ಬರುತ್ತೆ, ಅದಕ್ಕೆ ಹೊಟ್ಟೆ ತುಂಬ ಬಿಟ್ಟಿರುತ್ತೆ, ಅದಕ್ಕೆ ಮರಿನ ಬಿಟ್ಬಿಟ್ಟು ವಾಪಸ್ ಹೋಗ್ತಾ ಇದೆ.
ಮಗನೇ, ನಿಮ್ಮ ಅಪ್ಪಂಗ ಅರ್ಥ ಗೊತ್ತಿಲ್ಲ ಕಣೋ, ನೀನೇ ಹೇಳ್ಬಿಡಮ್ಮ.
ಇಲ್ಲಿ ತಿನ್ನಕ್ ಬಂದಿದೆ, ಅಲ್ಲಿ ಅಯ್ಯೋ ಪಾಪ ಚಿಕ್ಕ ಮಕ್ಳು ಅಂತ ಹೋಗ್ತಾ ಇದೆ ಅಷ್ಟೇ.
ವಿಷಯ ಅಷ್ಟೊಂದಿದೆಯಾ? ಗ್ಯಾರಂಟಿ ನಿನ್ನ ಅಪ್ಪನ ಮೀರಿಸ್ತೀಯಾ? ನಿನಗೆ ಫಸ್ಟ್ ಪ್ರೈಸ್ ಗ್ಯಾರಂಟಿ. ನಿನಗೆ ಫಸ್ಟ್ ಪ್ರೈಸ್ ಏನಾದ್ರು ಬಂದ್ರೆ ಸೈಕಲ್ ಕೊಡಿಸ್ತೀನಿ.
ನಂಗೆ ಸೈಕಲ್ ಏನ್ ಬೇಡ, ಒಂದ್ ಮುತ್ ಕೊಡ್ತೀಯಾ?
ಮಾಸ್ಟ್ರು ಬಂದ್ರು. ಬನ್ನಿ ಮಾಸ್ಟ್ರೇ, ಬನ್ನಿ, ಪ್ಲೀಸ್ ಕಮ್. ಮಾಸ್ಟ್ರೇ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ.
ಹೇಗಿದ್ದೀರಾ ಮಾಸ್ಟ್ರೇ?
ಚೆನ್ನಾಗಿದ್ದೀನಮ್ಮ. ಚೆನ್ನಾಗಿ ಓದ್ತಾ ಇದೀಯ ಮಗು?
ಹಾ, ಸ್ಕೂಲಲ್ಲಿ ನಾನೇ ಫಸ್ಟು.
ಹೋಗು ಮಾಸ್ಟರ್ ಕಾಫಿ ತಗೊಂಬ.
ಹಾ, ಬಾ ಪ್ರಹ್ಲಾದ.
ಬನ್ನಿ ಮಾಸ್ಟರ್, ಕೂತ್ಕೊಳ್ಳಿ.
ತುಂಬಾ ಮರ್ಯಾದೆ ಕೊಟ್ಟೆ, ಚೆಕ್ ತಲುಪ್ತು. ನೀನು ಬಹಳ ರಿಸ್ಕ್ ತಗೊಂಡಾಗಿದೆ.
ಅದರಲ್ಲಿ ಏನಿದೆ ಮಾಸ್ಟ್ರೇ, ನಿಮ್ಮ ಶಿಷ್ಯನಾಗಿ ನಾನು ಕರ್ತವ್ಯ ಮಾಡಿದ್ದೀನಿ ಅಷ್ಟೇ.
ನ್ಯಾಯವಾಗಿ ನಾನು ಬರಬೇಕಾದ ಪೆನ್ಷನನ್ನ ಅಡ್ಡದಾರಲ್ಲಿ ಕಳಿಸಿದೆಯಲ್ಲ.
ಮಾಸ್ಟ್ರೇ, ಇವತ್ತಿನ ವ್ಯವಸ್ಥೆನೇ ಹಾಗಾಗಿದೆ. ಕಾಸು ಕೊಡದೆ ಯಾವ ಕೆಲಸನೂ ಆಗಲ್ಲ ಮಾಸ್ಟ್ರೇ.
ನನ್ನ ಶಿಸ್ತು, ನನ್ನ ದೇಶಾಭಿಮಾನ, ನನ್ನ ಆದರ್ಶಗಳೆಲ್ಲಾನು ಒಟ್ಟಿಗೆ ಕೊಂದ್ಬಿಟ್ಟಿದೀಯ ಸಿದ್ಧ.
ಗುರುದಕ್ಷಿಣೆ ಈ ಥರ ಕೊಡುವಂತ ಯಾವ ಗುರುನೂ ಅಪೇಕ್ಷೆ ಪಡೋದಿಲ್ಲ. ನನ್ನ ಪ್ರಾಣ ಹೋದ್ರು ಒಂದು ಪೈಸೆ ಲಂಚ ಕೊಡೋದಿಲ್ಲ ಅಂತ ರಾಜಾರೋಷವಾಗಿ ಆ ಅಧಿಕಾರಿಗಳಿಗೆ ಹೇಳಿದ್ದೆ. ಈಗ ನನ್ನ ಸ್ಥಿತಿ ನೋಡಿ, ಅವರು ನನ್ನ ಆದರ್ಶಗಳನ್ನ ಗೇಲಿ ಮಾಡ್ಕೊಂಡು ನಗುತ್ತಾರೆ. ಈಗ ನಾನೊಂದು ಜೀವಂತವಾಗಿರೋ ಶವ, ಜೀವಂತ ಶವ. ನಾನು ನನ್ನ ಪೆನ್ಷನ್ ಪಡೆಯೋಕೆ ಓಡಾಟ ಮಾಡಿದ್ದಲ್ಲಪ್ಪ, ಭಾರಿ ಹೋರಾಟ ಮಾಡಿದ್ದೀನಿ. ಹೋರಾಟ. ನಾನು ಈ ಹೋರಾಟದಲ್ಲಿ ಸೋತಿದ್ದೇನಪ್ಪ, ಸೋತಿದ್ದೇನೆ, ಸೋತಿದ್ದೇನೆ. ನನ್ನ ಹಣೆ ಬರ.
ಬಿದ್ದಿದ್ದವ್ರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದೆಗೊದ್ದಂಗೆ ಆಯ್ತು. ವಯಸ್ಸಾದವ್ರು ಸವಸಾನೆ ಮಾಡಬಾರ್ದು.
ಎಲ್ರಿ ಮಾಸ್ಟ್ರೇ ಇಲ್ಲ?
ಅವರೆಲ್ಲೋ ಅರ್ಜೆಂಟ್ ಕೆಲಸ ಅಂತ ಹೋದ್ರು. ನನಗೆ ಕೊಡು, ನಾನು ಕುಡಿತೀನಿ.
ಬಾ ಪಪ್ಪ, ಲೇಟ್ ಆಯ್ತು, ಶಾಪಿಂಗ್ ಹೋಗೋಣ ಪ್ಲೀಸ್.
ಹೋಗೋಣ. ನನಗೊಂದು ಸಣ್ಣ ಕೆಲಸ ಇದೆ, ನನ್ನ ಗಾಡಿ ಇಲ್ಲೇ ಪಾರ್ಕ್ ಮಾಡಿ ಹೋಗಿ ಬರ್ತೀನಿ.
ನಾನು ಬರ್ತೀನಿ ನಿಮ್ ಜೊತೆ.
ಈ ಹೆಂಗಸ್ರೇ ಅಲಾಲ್ಡೇಟ್ ಇದ್ದಂಗೆ.
ಬಾ, ಇಳಿ ಬೇಗ.
ಮಮ್ಮಿ, ನಾನು ಇಲ್ಲೇ ಇರ್ತೀನಿ.
ಪ್ರಹ್ಲಾದ ಬಾರೋ.
ನಾನು ಬರಲ್ಲ ಮಮ್ಮಿ, ಇಲ್ಲೇ ಗೇಮ್ ಆಡ್ತಾ ಇರ್ತೀನಿ.
ಹಠ ಮಾಡಬಾರ್ದು, ಬಾ.
ನಾನು ಬರಲ್ಲ ಮಮ್ಮಿ.
ನೋಡ್ರಿ, ಇವನು ಬರಲ್ಲ ಅಂತಿದ್ದಾನೆ.
ಪರವಾಗಿಲ್ಲ ಬಾ, ಒಂದು 5 ನಿಮಿಷ ತಾನೇ, ನಾವು ಹೋಗಿ ಬರೋಣ.
ಸರಿ, ಆದ್ರೆ ಹುಷಾರು, ಇಲ್ಲೇ ಇರ್ಬೇಕು. ಬಾಯ್
ಬಾಯ್ ಬಾಯ್.
ಕಳಪೆ ಕಾಮಗಾರಿಯಿಂದ ಫ್ಲೈಓವರ್ ಬಿದ್ದು 7 ವರ್ಷದ ಮಗು ಸತ್ತೋಗದ.
ಇಷ್ಟು ದೊಡ್ಡ ಅನಾಹುತ ಆದ್ರೂ ನಾವು ಸುಮ್ಮನೆ ಕೂರೋದು ಸರಿಯಲ್ಲ.
ಇದೇ ಸರಿಯಾದ ಅವಕಾಶ. ಮೀಡಿಯಾದವರು, ಪ್ರೆಸ್ ಅವರು ಎಲ್ಲ ಫೋಕಸ್ ಅಲ್ಲಿರ್ತಾರೆ.
ಇಡೀ ಸ್ಟೇಟ್ಗೆ ಬಂದ್ ಕರೆ ಕೊಡೋಣ.
ಈ ರೂಲಿಂಗ್ ಗವರ್ನಮೆಂಟ್ ಸಿಎಂನ ಅಲ್ಲಾಡ್ಸೋದಿಕ್ಕೆ ಇದೇ ಸರಿಯಾದ ಸಮಯ.
ಸರಿ, ಹೈಕಮಾಂಡ್ ಹತ್ರ ಮಾತಾಡಿ ಒಂದು ಡಿಸಿಷನ್ ತೊಗೊಳ್ಳೋಣ. ಅವಸರ ಪಟ್ಟರೆ ಪಬ್ಲಿಕ್ಕಲ್ಲಿ ಇಮೇಜ್ ಹಾಳಾಗುತ್ತೆ. ಮೀಡಿಯಾಗೆ ಯಾರು ರಿಯಾಕ್ಟ್ ಮಾಡಬೇಡಿ.
ಏನು ಮಾಡೋದಪ್ಪ, ವಿಷಯ ಹೇಳಬೇಕಲ್ಲ. ಅಣ್ಣ, ಫ್ಲೈಓವರ್ ಮ್ಯಾಟ್ರನ್ನ ಇಶ್ಯೂ ಮಾಡಕ್ಕೆ ಹೊರಟಿದ್ದಾರೆ. ನಾನು ಮಾತಾಡಿದ್ದೀನಿ, ಆದರೂ ನೀನು ಒಂದ್ಸಲಿ ಮಾತಾಡಲೇಬೇಕಣ್ಣ, ಇಲ್ಲಾಂದ್ರೆ ಎಲ್ಲ ಪ್ರಾಬ್ಲಮ್ ಆಗೋಗುತ್ತೆ.
ಹಲೋ, ಏನ್ ಸಿದ್ಧ ಈ ಟೈಮಲ್ಲಿ? ಬುದ್ಧಿ ಇದೆ ನಿನಗೆ?
ಅದರಲ್ಲಿ ನಿಮಗೂ ಶೇರ್ ಕೊಟ್ಟಿದ್ದೀನಲ್ಲ.
ಸರಿ, ನನಗೂ ದುಡ್ಡು ಕೊಟ್ಟಿದ್ಯಾ? ಆದ್ರೆ ಈ ಘಟನೆಯಲ್ಲಿ ಒಂದು ಮಗು ಸತ್ತೋಗಿದೆ. ಅವ್ರ ತಂದೆ ತಾಯಿಗೆ ಈ ದುಡ್ಡಿಂದ ಆ ಮಗುನ ತಂದ್ಕೊಡಕ್ಕಾಗುತ್ತಾ?
ಸತ್ತಿದ್ದು ನನ್ನ ಮಗನೇ.
ಸಾರಿ ಸಿದ್ದು, ಈಗ ನನ್ನ ಏನು ಮಾಡ್ಬೇಕು ಅಂತೀಯಾ?
ಮ್ಯಾಟ್ರ್ ಆಚೆ ಬಂದರೆ ಎಲ್ಲರೂ ಸಿಕ್ಕಾಕೊಂಡ್ಬಿಡ್ತೀವಿ. Be careful.
Okay.
ಅದು ಶ್ರುತಿ.
ನನ್ನ ಅಲ್ಲ, ನನ್ನ ಮಗ ಪ್ರಹ್ಲಾದನ್ನು ಮುಟ್ಟೋ ಅರ್ಹತೆ ನೀವು ಕಳ್ಕೊಬಿಟ್ರಿ. ಅವನ್ ದೇಹದ ಮೇಲೆ ಒಂದ್ ಹೆಡೆ ಮಣ್ಣು ಹಾಕಕ್ಕೂ ನಾನು ನಿಮಗ್ ಬಿಡಲ್ಲ.
ಸಿದ್ದು, ಸಮಾಧಾನ ಮಾಡ್ಕೋ. ವಿಷಯ ಕೇಳಿ ನನ್ನ ಗುಂಡಿಗೆನೆ ಒಡ್ದೋದಂಗೆ ಆಗೋಯ್ತು. ಹಾಳಾದು ನಾನು ಅವತ್ತು ಊರಲ್ಲಿರ್ಲಿಲ್ಲ. 10 ಜನಕ್ಕೆ ಧೈರ್ಯ ಹೇಳೋ ನೀನೇ ಹಿಂಗೆ ಕುಂತ್ರೆ ಹೆಂಗಪ್ಪ? ಆ ಮಗಳೇ, ಎಷ್ಟು ದಿವಸ ಅಂತ ಉಪವಾಸ ಕೂತಿರ್ತೀರ? ಹೋಗಿ ಬಡ್ಸು, ಅವನಿಗೂ ಊಟಕ್ಕಿಟ್ಟು ನೀನು ಊಟ ಮಾಡೋಗು. ಹೋಗವ ತಾಯಿ, ಹೋಗು. ನನ್ನ ಮಾತು ಕೇಳವ, ಹೋಗವ. ಹಲೋ ವೇಣು, ಎಷ್ಟು ಸತಿ ಫೋನ್ ಮಾಡ್ತೀಯಾ? ಬರ್ತಾ ಇದ್ದೀನಿ, ಬಂದೆ ಬಂದೆ.
ಅಣ್ಣ, ನೀನು ಹೊರಡೋಣ, ನಾನು ಊಟ ಮಾಡ್ತೀನಿ.
ನಾನು ಹೋಗ್ಬಿಟ್ರೆ ನೀನು ಊಟ ಮಾಡ್ಬಿಡ್ತೀಯಾ? ಖಂಡಿತ ಮಾಡಲ್ಲ. ನಿನ್ನನ್ನು ಊಟ ಕೂರ್ಸೆ ನಾನು ಹೋಗೋದು. ಹೇಳು. ಹಾಂ, ರೆಡಿ. ಲೇ, ಗಾಡಿ ತೆಗೀರೋ.
ಯಾಕೆ ಹಂಗ್ ನೋಡ್ತಿದ್ದೀರಾ? ತಿನ್ನಿ ತಿನ್ನಿ ತಿನ್ರಿ. ನಾನ್ ದುಡಿಯೋದೆಲ್ಲ ನನ್ನ ಮಗ ಪ್ರಹ್ಲಾದಂಗೆ ಅಂತ ಹೇಳ್ತಿದ್ರಿ. ಆದ್ರೆ ಈಗ ಇದನ್ನೆಲ್ಲ ತಿನ್ನೋಕೆ ನನ್ನ ಮಗ ಪ್ರಹ್ಲಾದ ಇಲ್ಲ. ಇದನ್ನ ನಾವ್ ತಾನೇ ತಿನ್ಬೇಕು. ತಿನ್ರಿ. ಯಾರ್ಯಾರ ಶಾಪ ತಟ್ಟೋ ಏನೋ, ಇವತ್ ನನ್ ಮಗ ನನ್ನಿಂದ ದೂರ ಆಗಿದ್ದಾನೆ. ತಿನ್ರಿ.